ಇವತ್ತು ಕೋರ್ಟಲ್ಲಿ ಏನಾಗುತ್ತೆ, ಸಿದ್ದರಾಮಯ್ಯನವರ ಭವಿಷ್ಯ ಪ್ರತಿಯೊಬ್ಬರನ್ನು ಕೂಡ ಕಾಡ್ತಾ ಇರುವಂತ ಪ್ರಶ್ನೆ ಇದು. ಅದಕ್ಕೆ ಉತ್ತರವನ್ನು ಕೊಡೋ ಸಲುವಾಗಿಯೇ ಬಂದಿದ್ದೀನಿ. ನೋಡಿ, ಸಿದ್ದರಾಮಯ್ಯನವರು ರಿಟ್ ಅರ್ಜಿ ಹಾಕಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿಯಲ್ಲ, ತಡೆ ಕೊಡಬೇಕು ಅದಕ್ಕೆ ಅನ್ನೋದು ಅವ್ರ ಮನವಿ. ಈ ಕಡೆ ರಾಜ್ಯಪಾಲರ ವಿಶೇಷಾಧಿಕಾರಿಗಳ ಪರವಾಗಿ ಬಂದಿರುವಂತಹ ಸಾಲಿಸಿಟರ್ ಜನರಲ್ ನೋ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಸರಿ ಇದೆ ಅಂತಲೇ ವಾದ ಮಾಡಿದ್ದಾರೆ. ಇಬ್ಬರ ವಾದವನ್ನು ಕೂಡ ಆಲಿಸಿದೆ. ಹಾಗಾದ್ರೆ ತೀರ್ಪು ಏನಾಗುತ್ತೆ? ಸಿದ್ದರಾಮಯ್ಯನವರ ಪರವಾಗಿ ತೀರ್ಪು ಬರುತ್ತಾ, ಸಿದ್ದರಾಮಯ್ಯನವರ ವಿರುದ್ಧ ತೀರ್ಪು ಬರುತ್ತಾ? ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಸರಿ ಅಂತಾರಾ ಅಥವಾ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದಕ್ಕೆ ತಡೆ ಕೊಡ್ತಾರಾ? ಎಸ್, ಇವತ್ತು ಏನಾಗುತ್ತೆ ಕೋರ್ಟಲ್ಲಿ ಅನ್ನೋದನ್ನ ಹೇಳೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹಳ ಕುತೂಹಲ ಇದೆ. ಬರೀ ಕರ್ನಾಟಕದವರಲ್ಲ, ದೇಶದ ಹಲವು ಪ್ರಮುಖರು ಚಾತಕ ಪಕ್ಷಿಗಳ ಹಾಗೆ ಈ ಒಂದು ತೀರ್ಪಿಗಾಗಿ ಕಾದು ನಿಂತಿದ್ದಾರೆ. ಅದರಲ್ಲೂ ಕೂಡ ಸಿದ್ದರಾಮಯ್ಯನವರ ರಾಜಕೀಯ ದೃಷ್ಟಿಯಿಂದ ಬಹಳ ಮುಖ್ಯವಾದ ತೀರ್ಪಿದು. ಹಾಗಂತೇಳಿ ಸಿದ್ದರಾಮಯ್ಯನವರು ಇದರಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಸರಿ ಅಂದ್ರು, ತಪ್ಪಂದ್ರು, ಅವರ ಅಧಿಕಾರ ವ್ಯವಸ್ಥೆಯಲ್ಲೇನು ಬದಲಾವಣೆ ಆಗಲ್ಲ. ಯಾಕಂದ್ರೆ ಹೈಕಮಾಂಡ್ ಈಗಾಗಲೇ ಅವರಿಗೆ ಭರವಸೆ ಕೊಟ್ಟಿದೆ, ಅದು ಏನೇ ತೀರ್ಪು ಅಂದ್ರೂ ನೀವು ಆರಾಮಾಗಿರಿ, ನೀವೇ ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟಿದೆ. ಆ ಚಿಂತೆ ಇಲ್ಲ. ಆದ್ರೆ ಒಂದ್ ವೇಳೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ಸರಿ, ತನಿಖೆ ಆಗ್ಬೇಕು ಅಂತ ಹೇಳ್ಬಿಟ್ರೆ ನೈತಿಕ ನೆಲೆಗಟ್ಟಿನಲ್ಲಿ ಸಿದ್ದರಾಮಯ್ಯನವರು ಸಹಜವಾಗಿ ಪ್ರಶ್ನೆಯನ್ನ ಎದುರಿಸ್ತಾರೆ. ಸಾಕಷ್ಟು ಪ್ರಶ್ನೆಗಳು ಅವ್ರ ಮುಂದೆ ನಿರಂತರವಾಗಿ ಬರ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ಬಹಳ ಮುಖ್ಯ ಇದು. ಹಾಗಾದ್ರೆ ಏನಾಗುತ್ತೆ ನೋಡಿ, ಮೊದಲು ಏನಾಗಿತ್ತು ಅನ್ನೋದು ನಿಮಗೆ ಹೇಳ್ಬಿಡ್ತೇನೆ. ಬಹಳಷ್ಟು ಜನ ಮರ್ತಿರ್ಬೋದು. ಸಿದ್ದರಾಮಯ್ಯನವರು ರಿಟ್ ಅರ್ಜಿ ಹಾಕಿ ಏನಂತ ಕೇಳಿದ್ರು? ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ತಪ್ಪು, ಅದಕ್ಕೆ ತಡೆ ಕೊಡಿ ಅಂತ ಹೇಳಿ. ಅವರ ಪರವಾಗಿ ಹಿರಿಯ ನ್ಯಾಯವಾದಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಾಡಿದ್ರು. ಅವರು ಇದು ರಾಜಕೀಯ ಪ್ರೇರಿತವಾಗಿ ರಾಜ್ಯಪಾಲರು ಕೊಟ್ಟಿರುವಂತಹ ತೀರ್ಮಾನ, ಮಿಂಚಿನ ವೇಗದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಶೋಕಾಸ್ ನೋಟಿಸ್ನ ಇಶ್ಯೂ ಮಾಡಿದ್ರು. ಅಬ್ರಹಂ ಅವರು ದೂರು ಕೊಟ್ಟ ಕೆಲವೇ ಗಂಟೆಗಳಲ್ಲಿ ಶೋಕಾಸ್ ನೋಟಿಸ್ ರೆಡಿ ಮಾಡಿದ್ರು. ಹಾಗೂ ತೀರ್ಮಾನವನ್ನು ಕೂಡ ಅದೇ ವೇಗದಲ್ಲಿ ರಾಜಕೀಯ ಪ್ರೇರಿತವಾಗಿ ಮಾಡಿದ್ರು. ರಾಜ್ಯಪಾಲರ ಮುಂದೆ ಹಲವು ಅರ್ಜಿಗಳ ಬಾಕಿ ಇತ್ತು. ಜನಾರ್ದನ ರೆಡ್ಡಿ, ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ, ಕುಮಾರಸ್ವಾಮಿ ಇವರೆಲ್ಲರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿರುವಂತಹ ಅರ್ಜಿ ಬಾಕಿ ಇದ್ರೂ ಕೂಡ ಅದೆಲ್ಲವನ್ನು ಕೂಡ ಬದಿಗಿಟ್ಟು ಸಿದ್ದರಾಮಯ್ಯನವರ ವಿರುದ್ಧದ ಅರ್ಜಿಯನ್ನ ಮೊದಲ ಪ್ರಯಾರಿಟಿ ಮೇಲೆ ತೆಗೆದುಕೊಂಡು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು. ಆ ಅರ್ಜಿಗಳೆಲ್ಲ ವರ್ಷಗಳಿಂದ ಕೊಳಿತಾ ಇವೆ, ಅದರ ಬಗ್ಗೆ ತೀರ್ಮಾನ ಮಾಡಿಲ್ಲ ಅನ್ನುವಂಥ ಆಪಾದನೆಗಳನ್ನ ರಾಜ್ಯಪಾಲರ ವಿರುದ್ಧವೇ ಮಾಡಿದ್ರು.
ಈ ಕಡೆ ರಾಜ್ಯಪಾಲರ ಪರವಾಗಿ ಬಂದಂತಹ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು, ನೋ, ರಾಜ್ಯಪಾಲರ ಮುಂದೆ ಯಾವ ಅರ್ಜಿಯೂ ಬಾಕಿ ಇಲ್ಲ, ಇದು ತಪ್ಪು ಮಾಹಿತಿ ಅಂದ್ರು. ನ್ಯಾಯಾಧೀಶರು ಕೊಡಿ, ಎಲ್ಲಿದೆ ಸಾಕ್ಷಿ ತಗೊಂಬನ್ನಿ ಅಂತ ಹೇಳಿದ್ರು. ಸೊ ಅದನ್ನ ಕೂಡ ಇವತ್ತು ನ್ಯಾಯಮೂರ್ತಿಗಳ ಮುಂದೆ ಒಪ್ಪಿಸ್ಬೇಕು. ಯಾವ ಅರ್ಜಿ ಬಾಕಿ ಇದೆ, ಬಾಕಿ ಇಲ್ಲ, ನೀವೇನ್ ಹೇಳಿದ್ರಿ, ಅದಕ್ಕೆ ಸಾಕ್ಷಿ ಒದಗಿಸ್ಬೇಕು. ಈ ಕಡೆ ಮುಖ್ಯಮಂತ್ರಿಗಳ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಏನೆಲ್ಲ ಆಪಾದನೆ ಮಾಡಿದರೆ ಅದಕ್ಕೂ ಸಾಕ್ಷ್ಯವನ್ನು ಒದಗಿಸಬೇಕು. ಹೀಗಾಗಿ ಇವತ್ತು ಕೂಡ ವಿಚಾರಣೆ ನಡೆಯುತ್ತೆ, ಸಾಕ್ಷ್ಯಗಳ ಪರಿಶೀಲನೆ ನಡೆಯುತ್ತೆ. ಸೊ ಇಷ್ಟೆಲ್ಲ ಆದಮೇಲೆ ಅಂತಿಮವಾಗಿ ಮೂರು ಆಯ್ಕೆಗಳಿದೆ. ಒಂದು, ಸಿದ್ದರಾಮಯ್ಯನವರು ಏನೊಂದು ರಿಟ್ ಅರ್ಜಿಯನ್ನು ಹಾಕಿದ್ರು, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ತಪ್ಪು, ಅದಕ್ಕೆ ತಡೆ ಕೊಡಿ ಅಂತ ಹೇಳಿ. ಸೊ ಸಿದ್ದರಾಮಯ್ಯನವರ ಅರ್ಜಿಯನ್ನು ಪುರಸ್ಕರಿಸಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದಕ್ಕೆ ತಡೆ ಕೊಡ್ಬೋದು, ನಂಬರ್ 1. ನಂಬರ್ 2, ಸಿದ್ದರಾಮಯ್ಯನವರ ರಿಟ್ ಅರ್ಜಿಯನ್ನು ತಿರಸ್ಕರಿಸಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ಸರಿ ಅಂತ ಹೇಳ್ಬೋದು, ನಂಬರ್ 2. ಇದೆರಡೂ ಅಲ್ಲದೆ ಮತ್ತೊಂದು ಆಯ್ಕೆ ಇದೆ, ಏನು? ಸೊ ವಿಚಾರಣೆ ಇನ್ನಷ್ಟು ನಡಿಬೇಕು, ವಾದ ವಿವಾದಗಳನ್ನ ಆಲಿಸಬೇಕಿದೆ ಅಂತೇಳಿ ಇನ್ನೊಂದು ಡೇಟ್ ಕೊಡ್ಬೋದು, ಅಥವಾ ವಿಚಾರಣೆಯನ್ನು ಮುಗಿಸಿ ತೀರ್ಪನ್ನು ಕೂಡ ಕಾಯ್ದಿರಿಸಬಹುದು. ಸೊ ಈ ಆಯ್ಕೆಯು ಕೂಡ ಇದೆ, ಗೊತ್ತಾಯ್ತಾ? ಪ್ರೋಸೆಸ್ ಇನ್ನೂ ಮುಂದುವರಿಬೋದು ಕೋರ್ಟಲ್ಲಿ, ಆ ಸಾಧ್ಯತೆಯೂ ಇದೆ. ಸೊ ಈ ಮೂರು ಸಾಧ್ಯತೆಗಳ ಪೈಕಿ ಒಂದಾಗುತ್ತೆ. ಹಾಗಾದ್ರೆ ಏನಾಗುತ್ತೆ? ಸಹಜವಾಗಿ ಎಲ್ಲರನ್ನೂ ಕೂಡ ಕಾಡ್ತಾ ಇರುವಂಥ ಪ್ರಶ್ನೆ. ಸಿದ್ದರಾಮಯ್ಯವರು ತುಂಬಾ ಕಾನ್ಫಿಡೆಂಟ್ ಆಗಿದ್ದಾರೆ. ಅವರ ಕಾನ್ಫಿಡೆನ್ಸಿಗೆ ಕಾರಣ ಏನಂದ್ರೆ, ಅವರ ರಿಟ್ ಅರ್ಜಿಯನ್ನು ಪುರಸ್ಕರಿಸಿಯೇ ಬಿಡ್ತಾರೆ ಅಂತ ಅಲ್ಲ, ಏನು ಬೇಕಾದರೂ ಮಾಡ್ಬೋದು. ಇವತ್ತು ಸಾಕ್ಷ್ಯಗಳೆಲ್ಲವನ್ನೂ ಕೂಡ ಪರಿಶೀಲಿಸಿದ ನಂತರ ನ್ಯಾಯಮೂರ್ತಿಗಳಿಗೆ ಏನು ಕನ್ವಿನ್ಸ್ ಆಗುತ್ತೆ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ. ಬಟ್ ಸಿದ್ದರಾಮಯ್ಯರ ಕಾನ್ಫಿಡೆನ್ಸ್ ಏನಂದ್ರೆ, ಹೈಕಮಾಂಡ್ ಅವರ ಹಿಂದೆ ಗಟ್ಟಿಯಾಗಿ ನಿಂತುಬಿಟ್ಟಿದೆ. ಅದು ಏನಾದರೂ ತೀರ್ಪು ಬರಲಿ, ನೀವೇ CM, ನೀವು ಹೋರಾಟ ಮಾಡಿ, ಹೈಕಮಾಂಡ್ನ ನಾಯಕರೇ ಹೇಳ್ಬಿಟ್ಟಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯವರು ಕಾನ್ಫಿಡೆಂಟ್ ಆಗಿದ್ದಾರೆ. ಬಹುತೇಕ ಇವತ್ತಿನ ತೀರ್ಪು ಏನೇ ಬಂದರೂ ಅವರು ರಾಜಕೀಯವಾಗಿ ಉತ್ತರ ಕೊಡ್ತಾರೆ ವಿನಃ, ಈಗ ರಾಜಭವನ ಮುತ್ತಿಗೆ ಹಾಕೋದು, ರಾಜ್ಯಪಾಲರ ವಿರುದ್ಧ ಹೋರಾಟ ಮಾಡೋದು, ಡೆಲ್ಲಿಗೆ ಹೋಗಿ ಹೋರಾಟ ಮಾಡ್ತೀವಿ ಅನ್ನೋದು, ಈ ರೀತಿ ರಾಜಕೀಯ ಸಂದೇಶವನ್ನೇ ಕೊಡ್ತಾರೆ ವಿನಃ ಬೇರೆ ಏನು ಮಾಡ್ಲಿಕ್ಕಾಗೋದಿಲ್ಲ. ಮತ್ತು ಈ ಹೋರಾಟಗಳು ನಿರಂತರ ಇಂಥದ್ದು ನಡೀತಾನೆ ಹೋಗ್ತಾ ಇರುತ್ತೆ, ಈಗ ನಡೀತಾನೆ ಇದೆ, ಪ್ರತಿದಿನ ನಡೀತಾ ಇದೆ. ಸೊ ಈ ತೀರ್ಪಿನ ನಂತರವೂ ಕೂಡ ಮುಂದುವರಿಯುತ್ತೆ. ಒಂದು ವೇಳೆ ಸಿದ್ದರಾಮಯ್ಯನವರ ಪರವಾಗಿ ಬಂತು ಅಂತ ಅನ್ಕೊಳ್ಳೋಣ ತೀರ್ಪು, ಅವರ ಅರ್ಜಿಯನ್ನು ಪುರಸ್ಕರಿಸಿದ್ರು ಅನ್ಕೊಳ್ಳೋಣ, ಆಗಲೂ ನೋಡಿ ರಾಜ್ಯಪಾಲರು ರಾಜಕೀಯ ದ್ವೇಷದಿಂದ ನನ್ನ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು, ಕೇಂದ್ರ ಸರ್ಕಾರ ರಾಜಭವನವನ್ನ ತನ್ನ ಪ್ರಾದೇಶಿಕ ಕಚೇರಿ ಹಾಗೆ ಬಳಸ್ಕೊಳ್ತಾ ಇದೆ ಅಂತ ಹೇಳಿ ಆಪಾದನೆ ಮಾಡುವುದು. ಒಂದು ವೇಳೆ ಸಿದ್ದರಾಮಯ್ಯನವರ ಅರ್ಜಿಯನ್ನು ತಿರಸ್ಕಾರ ಮಾಡಿ ಪ್ರಾಸಿಕ್ಯೂಷನ್ಗೆ ಕೊಟ್ಟರು ಸರಿ ಅಂತ ಹೇಳಿದ್ರು ಅದನ್ನೇ ಮಾಡ್ತಾರೆ. ಒಂದ್ಸಗೇನ್ ರಾಜಭವನ ಮುತ್ತಿಗೆ ಹಾಕ್ತಾರೆ, ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಾರೆ, ಇದು ರಾಜಕೀಯ ಪ್ರೇರಿತ ತೀರ್ಮಾನ ಅಂತ ಹೇಳಿ ರಾಜ್ಯಪಾಲರು ಏನ್ ತೆಗೆದುಕೊಂಡಿದ್ರು ಅದನ್ನ ಮತ್ತೆ ವ್ಯಾಖ್ಯಾನಿಸ್ತಾರೆ.
ಹಾಗೆ ಕೋರ್ಟಿನ ತೀರ್ಪನ್ನು ಕೂಡ ಟೀಕಿಸ್ಬೋದು, ಆ ಸಾಧ್ಯತೆಯೂ ಕೂಡ ಇದೆ. ನ್ಯಾಯಾಧೀಶರನ್ನ ಟೀಕಿಸ್ಲಿಕ್ಕಿಲ್ಲ, ಆದರೆ ತೀರ್ಪನ್ನ ಟೀಕಿಸ್ಬೋದು, ಪರಾಮರ್ಶೆ ಮಾಡ್ಬೋದು, ಆ ಸಾಧ್ಯತೆಯೂ ಕೂಡ ಇರುತ್ತೆ. ಇವೆಲ್ಲವನ್ನು ಕೂಡ ಮಾಡ್ಕೊಂಡು ಹೋಗ್ತಾರೆ. ಒಟ್ಟಾರೆಯಾಗಿ ಇವತ್ತಿನ ತೀರ್ಪು ಸಿದ್ದರಾಮಯ್ಯನವರು ನೈತಿಕ ನೆಲೆಗಟ್ಟಿನಲ್ಲಿ ತಮ್ಮನ್ನು ತಾವು ಗಟ್ಟಿಯಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೋ ಇಲ್ವೋ ಅದನ್ನ ಹೇಳುವಂತಹ ತೀರ್ಪು. ಆ ದೃಷ್ಟಿಯಿಂದ ಇವತ್ತಿನ ತೀರ್ಪು ಬಹುತೇಕ ಕರ್ನಾಟಕ ರಾಜ್ಯ ರಾಜಕಾರಣದ ಮಟ್ಟಿಗೆ ಒಂದು ಪ್ರಮುಖ ತಿರುವನ್ನು ಕೊಡಬಹುದು. ಅದು ಯಾವುದೇ ಆದೇಶ ಬಂದರೆ, ಇವತ್ತೇ ಆದೇಶ ಹೊರಬಿದ್ದರೆ, ಇಲ್ಲ ಕೋರ್ಟ್ ಪ್ರೊಸೆಸ್ ಮುಂದುವರೆದ್ರೆ ಇನ್ನಷ್ಟು ದಿನ ಕಾಯಬೇಕಾಗುತ್ತೆ. ಬಹುಶಃ ಆ ದೃಷ್ಟಿಯಿಂದ ಇವತ್ತೇನು ಎಲ್ಲರೂ ಕೂಡ ತುದಿಗಾಲಲ್ಲಿ ನಿಂತು ಕಾಯ್ತಾ ಇದ್ದಾರೆ ತೀರ್ಪು, ನಿಜಕ್ಕೂ ಕೂಡ ಅಷ್ಟು ಕುತೂಹಲವನ್ನು ಕೆರಳಿಸಿದೆ. ಯಾಕಂದ್ರೆ ಈ ತೀರ್ಪು ಕೇವಲ ಕರ್ನಾಟಕಕ್ಕಷ್ಟೇ ಸೀಮಿತ ಅಲ್ಲ. ಈ ತೀರ್ಪುಗಳು, ಕೋರ್ಟ್ನ ತೀರ್ಪುಗಳು, ಒಂದೊಂದು ಆದೇಶಗಳಿರುತ್ತಲ್ಲ, ಅದು ಮುಂದೆ ಬೇರೆ ಯಾರೇ ಯಾವುದೇ ಮುಖ್ಯಮಂತ್ರಿ ಕೋರ್ಟಿಗೆ ಹೋದಾಗಲೂ ಕೂಡ ಇವನ್ನ ನಿದರ್ಶನವಾಗಿ ಮುಂದಿಟ್ಕೊಳ್ತಾರೆ. ಇವೆಲ್ಲ ಒಂದೊಂದು ಕಾನೂನುಗಳಾದಾಗೆ ಆಗುತ್ತೆ. ನೋಡಿ, ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿಗೆ ಹೋದ್ರೂ ಕೂಡ ರಾಜೀನಾಮೆ ಕೊಡಲಿಲ್ಲ. ಈಗ ಸಿದ್ದರಾಮಯ್ಯನವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಮೇಲೂ ರಾಜೀನಾಮೆ ಕೊಟ್ಟಿಲ್ಲ. ಪ್ರಾಸಿಕ್ಯೂಷನ್ಗೆ ಕೊಟ್ಟಿರೋದು ಸರಿ ಅಂತ ತೀರ್ಪು ಬಂದರೂ ಕೂಡ ಅವ್ರು ರಾಜೀನಾಮೆ ಕೊಡ್ಲಿಕ್ಕಿಲ್ಲ. ಎಲ್ಲಿ ತನಕ ತಳ್ಳಲಿಕ್ಕೆ ಸಾಧ್ಯವೋ ಅಲ್ಲಿವರೆಗೂ ತಳ್ಳಬಹುದು. ಆದರೆ ಖಂಡಿತವಾಗಿ ಇವೆಲ್ಲವೂ ಕೂಡ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ಗಳಾಗ್ತವೆ. ಆ ದೃಷ್ಟಿಯಿಂದ ಇವತ್ತಿನ ತೀರ್ಪು ಬಹಳ ಮಹತ್ವದ್ದು. ಎಸ್, ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರ ಪರವಾಗಿ ತೀರ್ಪು ಬರ್ಬೋದಾ ಅಥವಾ ಇಲ್ಲ ಸಿದ್ದರಾಮಯ್ಯನವರು ಪ್ರಾಸಿಕ್ಯೂಷನ್ನ ಎದುರಿಸಬೇಕು ಅಂತ ರಾಜ್ಯಪಾಲರು ಏನು ಹೇಳಿದ್ದಾರೆ ಅದೇ ಸರಿ ಅಂತ ಹೇಳಿ ರಾಜ್ಯಪಾಲರ ಪರವಾಗಿ ತೀರ್ಪು ಬರ್ಬೋದಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.